ಹಾಯ್, ಹಲೋ, ನಮಸ್ತೆ, welcome to my channel. ಇನ್ನೇನು ಸ್ಕೂಲೆಲ್ಲ ಸ್ಟಾರ್ಟ್ ಆಯಿತು, ಹೋಗಿ ಬುಕ್ಸ್ ತೊಗೊಂಬಂದ್ವಿ. ಇವಾಗ ಬೈಂಡಿಂಗ್ ಹಾಕೋಕ್ಕೆ ಕೂತ್ಕೊಂಡಿದ್ದೀನಿ. ಇದೇ ನೋಡಿ ನನ್ನ ಮಗಳು ಹೋಗ್ತಾ ಇರೋ ಸ್ಕೂಲು. ನಾನು ಅಲ್ಲಿ ಅಡ್ಮಿಷನ್ ಮಾಡೋಕ್ಕೆ ಹೋದಾಗ ಫೋನೇ ತೊಗೊಂಡೋಗಿರಲಿಲ್ಲ, ಮರೆತ್ಬಿಟ್ಟು ಹೋಗಿದ್ದೆ. ಇಲ್ಲಾಂದರೆ ಅಲ್ಲಿ ಸ್ಕೂಲಲ್ಲಿ ಎಲ್ಲ ವಿಡಿಯೋ ಮಾಡ್ಕೊಂಬರ್ತಾಯಿದ್ದೆ. ಚೆನ್ನಾಗಿದೆ ಮಾತ್ರ ಸ್ಕೂಲು, ಎಜುಕೇಷನು ಅಷ್ಟೇ ಚೆನ್ನಾಗಿದೆ. ಫೋನ್ ತೊಗೊಂಡೋಗಿದ್ರೆ ವಿಡಿಯೋಸ್ ಎಲ್ಲ ಮಾಡ್ಕೊಬರ್ತಾಯಿದ್ದೆ ಹೇಗಿದೆ ಸ್ಕೂಲು ಅಂತ. ಇನ್ನು ಇಷ್ಟೊಂದು ಬುಕ್ಸು ಬೈಂಡಿಂಗ್ ಹಾಕ್ಬೇಕಲ್ಲಪ್ಪ ಅಂತ ಎಲ್ಲ ತೆಗೆದು ಇಡ್ತಾಯಿದ್ದೀನಿ. ಎಷ್ಟೊಂದಿದೆ ನೋಡಿ. ಇದೆಲ್ಲ ಹಾಕೋಷ್ಟೊತ್ತಿಗೆ ಮಧ್ಯಾಹ್ನ 1 ಗಂಟೆಲಿ ಕೂತ್ಕೊಂಡವಳು 5 ಗಂಟೆನೇ ಆಗೋಯ್ತು. ಆಯೋ ಹಾಕೋ ಹಾಕೋ ಮಧ್ಯದಲ್ಲಿ ಬೇರೆ ನನ್ನ ಮಕ್ಕಳು ಕಿತಾಪತಿ ಬೇರೆ ಮಾಡ್ತಾಯಿದ್ರು. ನೋಡಿ ಅವ್ರು ಏನೆಲ್ಲ ತೀಟ್ಲೆ ಮಾಡ್ತಾರೆ, ಏನೆಲ್ಲ ಕಾಟ ಕೊಡ್ತಾರೆ ಅಂತ ಫುಲ್ಲು ವಿಡಿಯೋ ಮಾಡಾಕಿದ್ದೀನಿ. ಇದರಲ್ಲಿ ಇನ್ನೂ ಸ್ವಲ್ಪ ಕನ್ನಡ ಬುಕ್ಕು ಮತ್ತು ಡೈರಿ ಎಲ್ಲ ಇನ್ನೂ ಕೊಟ್ಟಿರಲಿಲ್ಲ, ಇನ್ನೂ ಬಂದಿರಲಿಲ್ವಂತೆ. ಅದಕ್ಕೆ ಇರೋದನ್ನೆಲ್ಲ ಹಾಕೋಣ ಅಂತಂದ್ಬಿಟ್ಟು. ಈ ಊರು ಸ್ಕೂಲಲ್ಲಿ ಹೇಗೆ ಅಂತಂದರೆ, ಇವಾಗ ನನ್ನ ಮಗಳು ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು. ಸೆಮಿಸ್ಟರ್ 1, ಸೆಮಿಸ್ಟರ್ 2 ಅಂತ ಕೊಡ್ತಾರೆ. ಈ ಒಂದೇ ಬುಕ್ಕಲ್ಲಿ ಎಲ್ಲ ಸಬ್ಜೆಕ್ಟೂ ಇರುತ್ತೆ. ಇವಾಗ ನಾವು ಓದೋವಾಗೆಲ್ಲ ಬೇರೆ ಬೇರೆ ಬುಕ್ಸು, ಕನ್ನಡ ಒಂದು, ಸೈನ್ಸ್ ಒಂದು, ಸೋಷಿಯಲ್ ಒಂದು, ಈ ಥರ ಇರ್ತಿತ್ತು. ಇದು ಇವ್ರ ಬುಕ್ಕಲ್ಲಿ ಹಂಗಲ್ಲ. ಇವರು ನೋಡಿ ಈ ಥರ ಎಲ್ಲ ಸಬ್ಜೆಕ್ಟು ಕನ್ನಡ, ಇಂಗ್ಲೀಷು, ಇನ್ನು ಕನ್ನಡ ಮಾತ್ರ ಬೇರೆ, ಇನ್ನೆಲ್ಲ ಸೈನ್ಸು, ಮ್ಯಾಥ್ಸು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲನೂ ಒಂದೇ ಸಬ್ಜೆಕ್ಟಲ್ಲಿ ಇದೆ. 5 ಸಬ್ಜೆಕ್ಟು ಒಂದೇ ಬುಕ್ಕಲ್ಲಿದೆ. ಕನ್ನಡ ಮಾತ್ರ ಬೇರೆ, ಆಮೇಲೆ ಹಿಂದಿ ಮಾತ್ರ ಬೇರೆ, ಇನ್ನೆಲ್ಲ ಒಂದೇ ಸಬ್ಜೆಕ್ಟಲ್ಲಿ ಕೊಟ್ಟಿದ್ದಾರೆ. ಒಂದೇ ಬುಕ್ಕಲ್ಲಿ ಇಷ್ಟು ದಪ್ಪ ಇದೆ ನೋಡಿ. ಇದೊಂದೇ ಬುಕ್ ಎತ್ಕೊಂಡು ಹೋಗ್ಬೋದು. ಅವ್ರು ಹೇಳ್ತಾರೆ, ನಾನು ಕೇಳಿದೆ ಏನಕ್ಕೆ ನೀವು ಈ ಥರ ಮಾಡಿದ್ದೀರಂತ. ಬುಕ್ಸು ಜಾಸ್ತಿ ಇಟ್ಕೊಳ್ಬೇಕಾಗುತ್ತೆ, ಅದ್ರ ಬದಲು ಒಂದೇ ಬುಕ್ ಥರ ಮಾಡಿದ್ರೆ ಅವ್ರಿಗೂ ಈಸಿ ಆಗುತ್ತೆ, ಬೆನ್ನೋವು ಬರಲ್ಲ, ಆಮೇಲೆ ಬ್ಯಾಗ್ ವೆಯ್ಟ್ ಆಗಲ್ಲ ಅಂತ ಅಂದರು. ಇದು ಒಂಥರ ಐಡಿಯಾ ಚೆನ್ನಾಗಿದೆ ಅಲ್ವಾ ಅಂತ ಅನ್ನಿಸ್ತು, ನನಗೂ ಇಷ್ಟ ಆಯಿತು. ಬೈಂಡಿಂಗ್ ಹಾಕ್ತಿದ್ವಿ ನೋಡಿರಿ. ಇವಂದೊಂದು ಕಾಟ, ಇವ್ರದ್ದೊಂದು ಕಾಟ, ಅವ್ರದ್ದೊಂದು. ಇವರಿಬ್ಬರು ಕೂತವ್ರೆ ಸುಮ್ಮನೆ. ಪಾಪ ಅವರಿಬ್ಬರು ಹೆಲ್ಪ್ ಮಾಡ್ತವ್ರೆ ಅವಾಗಿಂದ. ಪಿನ್ ಹಾಕೋದು, ಸ್ಟ್ಯಾಂಪ್ ಅಂಟಿಸೋದು, ಹೆಸ್ರು ಬರೆಯೋದು ಮಾಡ್ತವ್ರೆ. ನಮ್ಮ ಮನೆಯವ್ರು ಇವಾಗ ಬಂದರು, ಅನ್ನ ತಿಂತವ್ರೆ. ನೀನು ಊಟ ಮಾಡಿದೆ ಚರಿ? ಏನು ತಿಂದೆ? ಎಲ್ಲಿ? ಹೇಯ್, ದೊಡ್ಡಮ್ಮ ಅಲ್ವಾ ತಿನ್ಸಿತ್ತು ಇವತ್ತು ಊಟ? ಹಾಂ, ದೊಡ್ಡಮ್ಮರ ಮನೇಲಿ ಮೊಸರನ್ನ ತಿನ್ಕೊಂಬಂದಿಲ್ವಾ ಇವತ್ತು? ಹೇಳು. ಹಾಂ, ಮೊಸರನ್ನ ತಿನ್ಕೊಬಂದ ಮಾಡ್ತಾವ್ರೆ ನೋಡಿ. ನನ್ನ ಮಗಳು ಅಳ್ತಾವಳೆ. ಕಿತ್ತಾಡ್ತವ್ರೆ ಒಂದು ಸೌಟ್ಗೆ ಒಂದು ರಿಮೋಟ್ಗೆ. ನಮ್ಮಣ್ಣ ಸಾಲ್ವ್ ಮಾಡ್ತಾ ಇದ್ದಾರೆ ಕಿತ್ತಾಡ್ತಾ ಇರೋದನ್ನ.
ಹಾಂ, ಹೊಡಿಯ ಇವಾಗ, ಹೊಡಿಯ. ಖುಷಿ ಆಗೋದ ಇವಾಗ. ಪೆನ್ನಿ ಅವಾಗಿಂದ ಇಲ್ಲದೆ ಇರೋದಕ್ಕೆ ಎಗ್ರಾಡ್ತಾ ಇದ್ದ. ಹಾಂ, ಖುಷಿನಾ? ಹಾಂ, ದೊಡ್ಡಪ್ಪ ಹಂಗೆ ಮಗಂಗೆ ಒಳ್ಳೆ ಆಟ.
ನೋಡಿ ನೋಡಿ, ಟಂಗ ನಂಗ ಮಾಡ್ತಾವನೆ, ಟಂಗ ನಂಗ ಮಾಡ್ತಾವನೆ, ಟಂಗ ನಂಗ ಮಾಡ್ತಾವನೆ, ಟಂಗ ನಂಗ ಮಾಡ್ತಾವನೆ.
ಅಣ್ಣನ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ. ಸ್ವಲ್ಪ ತರಕಾರಿ, ಸ್ಕೂಲ್ ಸ್ಟಾರ್ಟ್ ಇನ್ನೇನು ನೆಕ್ಸ್ಟ್ ಡೇನೇ ಸ್ಕೂಲು, ಅದಕ್ಕೆ ಸ್ವಲ್ಪ ತರಕಾರಿ, ಡ್ರೈ ಫ್ರೂಟ್ಸು ಎಲ್ಲ ಖಾಲಿಯಾಗಿತ್ತು, ತಗೊಬರೋಣ ಅಂತ ಅಂದ್ಬಿಟ್ಟು. ಹಾಗೆ ನನ್ನ ಮಗನಿಗೆ ಹಾರ್ಲಿಕ್ಸ್ ಪೌಡ್ರು ಖಾಲಿಯಾಗಿತ್ತು, ಮಾಡ್ಕೋಬೇಕಲ್ಲ ಹೇಗೋ ಅಂತ ಹೋಗಿದ್ದೆ. ಸ್ವಲ್ಪ ತರಕಾರಿ ತೊಗೊಂಬಂದೆ. ನಾಳೆಯಿಂದ ಸ್ಕೂಲಲ್ವಾ, ಅದಕ್ಕೇ ಇವಾಗಲೇ ರೆಡಿ ಮಾಡ್ಕೋಬೇಕಲ್ವ ಎಲ್ಲನೂ. ಅದಕ್ಕೆ ಸ್ವಲ್ಪ ತರಕಾರಿ ಫ್ರೂಟ್ಸ್ ತಗೊಂಬಂದೆ. ಇನ್ನು ನಾಳೆ ಸ್ಕೂಲಲ್ವಾ, ಸ್ವಲ್ಪ ಬೇಕಲ್ವ ನಾಳೆಯಿಂದ, ಸ್ವಲ್ಪ ಸ್ನ್ಯಾಕ್ಸ್ ಥರ ಏನಾದರೂ ಮಾಡಿ ಕೊಡೋಣ ಅಂತ ಅಂದ್ಬಿಟ್ಟು ಬಾದಾಮಿ, ಗೋಡಂಬಿ, ಹಾಗೆಯೇ ಪಿಸ್ತಾ, ಇದು ಸೂರ್ಯಕಾಂತಿ ಬೀಜ, ಮತ್ತು ಇದು ಅವೆಲ್ಲ. ಹಾಗೆ ಸ್ವಲ್ಪ ಸ್ವಲ್ಪ ಸಬ್ಜಿ ಬೀಜ ತಂದಿದ್ದೀನಿ, ಕುಂಬಳಕಾಯಿ ಬೀಜ, ಇಷ್ಟು ತಗೊಬಂದೆ. ಅಲ್ಲಿ ನಮ್ಮ ಮಗನ ಹತ್ರ ಏನಿದು ತವರೆ ಹೂವಿನ ಬೀಜ ಮಕ್ಕಾನಿದೆ, ಕೊಡಿಲಿ. ಏನಕ್ಕೆ ಇಟ್ಕೊಂಡಿದ್ಯಾ? ಬಿಚ್ಕೊಡ್ಬೇಕು ಅಂತ. ನೋಡಿ, ಕತ್ರಿನೂ ತಂದು ಕೊಟ್ಬಿಟ್ಟವನೆ, ಅಮ್ಮ ಬಿಚ್ಕೊಡು ಅಂತ. ಕೂತ್ಕೋ. ಏನಕ್ಕಿದು? ತಿನ್ನಕ್ಕೆ. ಕೊಡಲ್ಲ, ಕೊಡಲ್ಲ ನಿಂಗೆ. ಅಲ್ಲಿಂದ ಅಂಗಡಿಯಿಂದ ಕೇಳ್ತಾ ಇದ್ದ, ಅಮ್ಮ ಇದು ಬಿಚ್ಕೊಡು ಬಿಚ್ಕೊಡು ಅಂತ. ಚೆರಿಗೆ ತುಂಬಾ ಇಷ್ಟ ಇದು ಮಕಾನು. ಇದನ್ನು ಸ್ವಲ್ಪ ಬಾಣಲಿಲಿ ಫ್ರೈ ಮಾಡಿ ಉಪ್ಪು ಖಾರ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ತಿಂತಾನೆ, ಸ್ನ್ಯಾಕ್ಸ್ ಥರ. ನಿಧಾನ. ಅವನಿಗೆ ತುಂಬ ಇಷ್ಟ ನೋಡಿ, ಹಂಗೆ ಬೇಕಾದರೆ ತಿನ್ಕೊಂಬಿಡ್ತಾನೆ. ನಮ್ಮ ಮನೇಲಿ ಯಾವಾಗ್ಲನ ತರಲಿ ಮಕ್ಕನೇ ಬೇಗ ಖಾಲಿ ಆಗೋದು. ಕೊಡು. ಡ್ರೈ ಫ್ರೂಟ್ಸ್ ಎಲ್ಲ ಮುಂದೆನೇ ಇಕ್ಕಿರ್ತೀನಿ, ಬೇಕಾದಾಗ ಎತ್ಕೊಂಡು ತಿನ್ನಲಿ ಹುಡುಗರು ಅಂತ. ಬಚ್ಚಿಕ್ಕಿದ್ರೆ ಸುಮ್ಮನೆ ತಿನ್ನಲ್ಲ. ಹೆಂಗೆ ಏನಾದರೂ ತಿಂಡಿ ಕೇಳಿದಾಗ ಮಕ್ಕನೆಲ್ಲ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಅದರಲ್ಲೂ ಡ್ರೈ ಇದು ಹಾಲ್ಗೆ ಹಾಕೋ ಪೌಡ್ರು ಬೇರೆ ಆಗೋಗೈತೆ. ಇವರಿಬ್ರಿಗೂ ಹಾಲ್ಗೆ ನಾನೇ ಯಾವುದೇ ಹಾರ್ಲಿಕ್ಸ್ ತೊಗೊಬರಲ್ಲ, ಮನೇಲೇ ಮಾಡಿಕೊಡ್ತೀನಿ ಈ ಥರ ಡ್ರೈ ಫ್ರೂಟ್ಸ್ ಎಲ್ಲ ಹುರಿದ್ಬಿಟ್ಟು. ಅದನ್ನು ತೋರಿಸ್ತೀನಿ ನಿಮಗೆ.
ಇದು ಡ್ರೈ ಫ್ರೂಟ್ಸ್ ಬಿಲ್ಲು. ಒಂದರಲ್ಲಿ 945 ರೂಪಾಯಿ ಆಗಿದೆ, ಇನ್ನೊಂದರಲ್ಲಿ 550 ರೂಪಾಯಿ ಆಗಿದೆ. ಟೋಟಲ್ಲು 1450 ರೂಪಾಯಿ ಆಗಿದೆ. ಬೆಳಿಗ್ಗೆನೇ ಟಿಫನ್ನು ಪಲಾವ್ ಮಾಡ್ತಾಯಿದ್ದೀನಿ. ರಾತ್ರಿಯೇ ಪಲಾವ್ ಬೇಕಮ್ಮ ಅಂತ ಹೇಳಿದ್ರು. ತರಕಾರಿ ಎಲ್ಲ ಹಚ್ಚಿಟ್ಟಿದ್ದೆ, ಬೆಳಗ್ಗೆ ಬೇಗ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಆಯ್ತಮ್ಮ, ಎಲ್ಲ ರೆಡಿ? ಹಾಂ, ಎಲ್ಲ ಎತ್ತಿಕೊಂಡಿದ್ಯಾ? ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ರೆಡಿ ಆಯ್ತವ್ರೆ ಮೇಡಮ್ ಅವರು. 2 ತಿಂಗಳಿಂದ ಚೆನ್ನಾಗಿ ಮೆರೆದು ಆಟ ಆಡಿ ಊರೆಲ್ಲ ಸುತ್ತಾಡ್ಕೊಂಬಂದು ಹೇಗಿದೆ ಅನುಭವ? ಬಾ, ತಲೆ ಬಸ್ತೀನಿ. ಚಿನ್ನಪ್ಪ ರೆಡಿ ಆಗ್ಬಿಟ್ರಾ? ಎಲ್ಲಿಗೆ? ಆ? ಈ ಕಡೆ ನೋಡ್ಬಿಟ್ಟು ಹೇಳು, ಎಲ್ಲಿಗೆ? ಸ್ಕೂಲ್ಗೆ. ನಿಜ ಹೋಯ್ತ್ಯಾ? ನಿಜ? ಇಲ್ಲಿ ಚಿನ್ನಪ್ಪ, I love you.
I love you.
ಅಮ್ಮ ತಗೋ. ಬೇಗ ಬೇಗ. ನನ್ನ ಮಗಳಿಗೂ ಬಾಕ್ಸು ಪ್ಯಾಕ್ ಮಾಡ್ತಾಯಿದ್ದೀನಿ. ಇವತ್ತು ಇನ್ನೊಂದು ವಿಶೇಷವಾದ ದಿನ. ಚೆರಿನೂ ಬೆಳಗ್ಗೆನೇ ಎದ್ದು ಸ್ಕೂಲ್ಗೆ ಹೋಗ್ತೀನಿ ನಾನು ಅಂತಿದ್ದಾನೆ. ಅದಕ್ಕೆ ಬೇಗ ಬೇಗ ನನ್ನ ಮಗಳಿಗೆ ಬಾಕ್ಸ್ ಪ್ಯಾಕ್ ಮಾಡಿ, ಹಾಗೆ ನಮ್ಮ ಮನೆಯವ್ರಿಗೂ ತಿಂಡಿ ಕೊಟ್ಟು, ಹಾಗೆ ಚೆರಿಗೂ ಊಟ ಮಾಡಿಸ್ಬೇಕು. ಅವನಿಗೆ ಊಟ ಮಾಡಿಸೋದೇನು ವಿಡಿಯೋ ಮಾಡಿರಲಿಲ್ಲ. ಇನ್ನು ನನ್ನ ಮಗಳಿಗೆ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಒಂದು ಮಾವಿನ ಹಣ್ಣಿತ್ತು, ಮಾವಿನ ಹಣ್ಣು ಹಾಕಿ ಕಳಿಸಿದ್ದೀನಿ. ಅಲ್ಲಿ ಸ್ನ್ಯಾಕ್ಸ್ ಸಪ್ರೇಟ್ ಇಲ್ಲ, ಒಂದೇ ಟೈಮು ಊಟಕ್ಕೆ ಬಿಡ್ತಾರೆ. ಅದರಿಂದ ಮಿಕ್ಸ್ಕೊಬರ್ತಾಳೆ ಅಂತ ಅಂದ್ಬಿಟ್ಟು ಒಂದು ಅರ್ಧ ಹಾಕಿದ್ದೀನಿ ಅಷ್ಟೇ.
ಅಮ್ಮ ಬಿಚ್ಚು, ಅಮ್ಮ ಬಿಚ್ಚು.
ಬೇಡ.
ಅಪ್ಪ ನಂಗೆ, ಅಪ್ಪ ನಂಗೆ.
ಏನ? ಏನಕ್ಕೆ ಸುಮ್ಮನೆ? ಮುಖ ತೋರಿಸಿಲ್ಲಿ. ಸುಮ್ಮನೆ ಏನಕ್ಕೆ? ಹಾಂ, ಬಾರ ಇಲ್ಲಿ. ಇಷ್ಟೊತ್ತಿಗೆ ಏನಕ್ಕೋ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ಯಾ? ಸುಮ್ಮನೆ ಯಾಕೆ? ಎಲ್ಲ ಗೊಣ್ಣೆ ಬತ್ತೈತೆ. ಹಾಂ, ಏನು ಸುಮ್ಮನೆ? ಎಲ್ಗೋಯ್ಚ? ಸ್ಕೂಲ್ಗೆ. ಟ್ಯೂಷನ್ಗಲ್ಲ, ಅಕ್ಕ ಟ್ಯೂಷನ್ಗೆ ಹೋಗೋದು, ನೀನು ಸ್ಕೂಲ್ಗೆ ಹೋಗೋದು. ತೋ ನೋಡಿಲ್ಲಿ, ಮುಖ ತೋರಿಸ್ಬೇಕು. ಏನು ಮಾಡ್ತಾ ಇದೀಯ ನೀನು? ನಡಿ ನಡಿ, ಬಟ್ಟೆ ಹಾಕು. ಬಾಯ್ ಬಾಯ್ ವಿಶ್ವನಾಥ.
ಇನ್ನು ತಿಂಡಿ ತಿನ್ಕೊಂಡು ಅಂಗನವಾಡಿಗೆ ಕರ್ಕೊಬಂದೆ, ರೆಡಿ ಮಾಡಿಸ್ಕೊಂಡು. ನೋಡಿ, ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾನೆ ಅವನು. ಆವಾಗ ಸ್ವಲ್ಪ ದಿನ ರೂಢಿಯಾಗಿದ್ದ, ರಜೆ ಕೊಟ್ಟರಲ್ವ, ಅದಕ್ಕೆ ಇವಾಗ ಆಟ ಮಾಡ್ತಾ ಇದ್ದಾನೆ, ಅಳ್ತಾ ಇದ್ದ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಜೊತೆಯಲ್ಲಿದ್ದೆ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.